Hello everyone, ನಮಸ್ತೆ ಎಲ್ರಿಗೂ. Very good morning. ನಾನು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ವಿಶೇಷತೆ ಏನಪ್ಪ ಅಂತಂದರೆ, ಫ್ರೈಡೇ ಇವತ್ತು. ಸೊ ಕೃಷಿ ಮೇಳಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿರುತ್ತೆ, ಹೇಗೆ ಅಂತೆಲ್ಲನೂ ತೋರಿಸ್ಬೇಕಲ್ಲ. ಸೊ ಹಾಗಾಗಿ ಕೃಷಿ ಮೇಳ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ ಇವತ್ತು. ನಿನ್ನೆಯಿಂದ ಕೃಷಿ ಮೇಳ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ ಹೋಗಿ ಏನೇನೆಲ್ಲ ಸ್ಟಾಲ್ಸ್ ಹಾಕಿರ್ತಾರೆ ಅಂತ. ಸೊ ಬೇಗ ಹೋಗಿ ಪಾಪುನ ಎಬ್ಬಿಸ್ಬೇಕು, ಯಾಕಂದರೆ ನಾನಿವಾಗ ಅವನ್ನ ಬಿಟ್ಬಿಟ್ಟು ಬಂದಿದ್ದೀನಿ. ಬಂದರೆ ಇಲ್ಲಿಗೆ ಅವನು ವಾಕ್ ಮಾಡೋಕ್ಕೆ ಬಿಡೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ, ಎತ್ಕೋ ಸೈಕಲ್ ತುಳಿಸು ಅಂತ. ಸೊ ಆಮೇಲೆ ಒಂದು ರೌಂಡ್ ಅವನ್ನ ಸೈಕಲ್ ತುಳ್ಸೋದಕ್ಕೆ ಕರ್ಕೊಂಡು ಬರ್ತೀನಿ, ಒಂದು ten to fifteen minutes. So ಹಾಗಾಗಿ ಇವಾಗ ಬಂದು ನಾನು ವಾಕ್ ಮಾಡಿಕೊಂಡು ಮನೆಗೆ ಹೋಗಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ವಾಕ್ ಮುಗಿಸ್ಕೊಂಡು ಬಂದು ಮನೆಗೆ ಬಂದೆ. ಬಂದುಬಿಟ್ಟು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ತಿದ್ದೆ. ಯೂಶ್ವಲಿ ಯೋಗ ಅಥವಾ ಎಕ್ಸಸೈಸ್ ಯಾವ್ದಾದ್ರು ಒಂದು ಕಂಪಲ್ಸರಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಸೊ ಅದಿಲ್ಲ ಅಂದರೆ ನಂಗೆ ಡೇನೇ ಇನ್ಕಂಪ್ಲೀಟ್ ಅನಿಸುತ್ತೆ. ಸೊ ಹಾಗಾಗಿ ಈವ್ನಿಂಗು ಮತ್ತು ಮಾರ್ನಿಂಗ್ ಎರಡು ಟೈಮು ಎಕ್ಸಸೈಸ್ ಮಾಡ್ಕೊಳ್ತೀನಿ. ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿದೆ, ಇಲ್ಲಿ ಅಪ್ಪ ಮಗ ಇಬ್ಬರು ಮಲಗಿದ್ರು. ಅಮ್ಮ ಒಂದು ಕಡೆ ಪೂಜೆಗೆಲ್ಲ ಹೂವು ಏನೇನು ಬೇಕೆಲ್ಲ ಕಿತ್ತಿ ಇಡ್ತಾಯಿದ್ರು. ಹಾಗೆ ಕಾಫಿ ಮಾಡ್ಕೊಂಡು ಕುಡಿದು ನಾನು ಅಮ್ಮಂಗೆ ಅಜ್ಜಿಗೆ ಟೀ ಕಾಯಿಸ್ಕೊಟ್ಟು ಪಾಪಗೂ ಕೂಡ ಹಾಲು ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಓಡ್ಕೊಂಡು ಬರ್ತಾ ಇದ್ದಾನೆ ಹಾಲು ಬೇಕು ಅಂತ.
ಕುಡಿ.
ಆಮೇಲೆ ಸ್ವಲ್ಪ ದೋಸೆ ಬ್ಯಾಟ್ರಿ ಇತ್ತು. ಸೊ ಹಾಗಾಗಿ ಅದಕ್ಕೆ ಎಲ್ಲ ಕ್ಯಾರೆಟು ಮತ್ತು ಆನಿಯನ್ನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಪಡ್ಡು ಮಾಡೋಣ ಅಂದ್ಕೊಂಡೆ. ಬಟ್ ಎಲ್ರಿಗೂ ಪಡ್ಡು ಸಾಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಚಪಾತಿನೂ ಮಾಡ್ಕೊಳ್ಳೋಣ, ಅದ್ರ ಜೊತೆಗೆ ಸ್ವಲ್ಪ ನುಗ್ಗೆ ಸೊಪ್ಪಿದೆ, ಅದಕ್ಕೆ ಹಲಸಂದೆ ಕಾಳು ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಮಾರ್ನಿಂಗ್ ಟಿಫನ್ಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಅದನ್ನು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಯೂಶ್ವಲಿ ಪಡ್ಡು ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಏನೇನು ತರಕಾರಿಗಳೆಲ್ಲ ಹಾಕಿ ಮಾಡೋದ್ರಿಂದ ಆ್ಯಕ್ಚುಲಿ ಇನ್ನೂ ಒಂಥರ ಮಾಡ್ಬೋದು, ಒಗ್ಗರಣೆ ಹಾಕ್ಕೊಂಡು ಮಾಡ್ಬೋದು, ಕಡಲೆಬೇಳೆ ಎಲ್ಲ ಹಾಕಿ ಆನಿಯನ್ ಎಲ್ಲ ಒಗ್ಗರಣೆ ಮಾಡ್ಕೊಂಡು ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಒಂದು ಕಡೆ ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಚಪಾತಿ ಸಹ ರೆಡಿ ಮಾಡಿದೆ. ಇನ್ನೊಂದು ಕಡೆ ನುಗ್ಗೆ ಸೊಪ್ಪು ಹಾಗೆ ಹಲಸಂದೆ ಕಾಳು ಪಲ್ಯನೂ ಸಹ ರೆಡಿ ಮಾಡಿದೆ. ನನ್ನ ಮಗನಿಗೆ ಈ ಚಪಾತಿ ತುಪ್ಪ ಸಕ್ಕರೆ ಅಂದರೆ ತುಂಬ ಇಷ್ಟ. ಸೊ ಅವನಿಗೂ ಸಹ ಅದನ್ನು ಹಾಕ್ಕೊಟ್ಟು ನಾನು ಕೂಡ ಟಿಫನ್ ತಿನ್ಕೊಂಡೆ. ನನ್ನ ಹಸ್ಬೆಂಡು ಪಡ್ಡು ಬ್ಯಾಟರ್ಗೆಲ್ಲ ಮೊಟ್ಟೆ ಹಾಕಿ ದೋಸೆ ಮಾಡಿಕೊಡು ಅಂದರು, ಅವ್ರಿಗೆ ಮಾಡಿಕೊಟ್ಟೆ.
ಬಾಯ್ಲು ನಿಮಿಷ ಇಲ್ಲಿ ತಗೋ, ಒಂದು ನಿಮಿಷ ಬಾಯಿಲಿ.
ನನಗೆ
ನಾವೆಲ್ಲಿಗೆ ಹೋಗೋದು?
ಇದೊಂದು ಕೈ ಕೊಡು.
ಎಲ್ಲೋಗೋಣ ಅದನ್ನ ತಗೊಂಡು?
ಚಿಕ್ಕ ಖುಷಿ ಮಾಡಕ್ಕೆ.
ಎಲ್ಲಿಗೆ?
ಖುಷಿ ಮಾಡಕ್ಕೆ.
ಖುಷಿ ಮೇಳಕ್ಕೆ.
ಹ್ಞೂ.
ಹ್ಞೂ ಸರಿ ಆಯ್ತು, ಅದನ್ನ ಕರ್ಕೊಂಡು ಹೋಗೋಣವಾ?
ಹ್ಞೂ.
ಏನಕ್ಕದು?
ಬೇಕು.
ಬಾಯ್ಲಿ ಬಾಯ್ಲಿ.
ನಾವು ಎಲ್ಲ ಮಧ್ಯಾಹ್ನ ಮೇಲೆ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ವಿ. ಅಷ್ಟರಲ್ಲಿ ಅಕ್ಕನೂ ಸಹ ಬುಜ್ಜಿ ಕೂಡ ಬಂದರು. ಸೊ ಅವರನ್ನು ಕರ್ಕೊಂಡು ಹೊರಟ್ವಿ ನಾವಿವಾಗ. ಬುಜ್ಜಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ, ನಗು ಅಂದರೆ ಎಷ್ಟು ಚೆನ್ನಾಗಿ ನಗ್ತಾನೆ. ಸೊ ಕೃಷಿ ಮೇಳದಲ್ಲಿ ಏನೇನೆಲ್ಲ ತೋರಿಸ್ತೀನಿ, ಏನೇನೆಲ್ಲ ಇರುತ್ತೆ ನೋಡಿ ನೀವೀಗ. ತುಂಬ ಟ್ರಾಫಿಕ್ ಆಗಿತ್ತು. ಇವಾಗಲೇ ಈ ಥರ ಟ್ರಾಫಿಕ್ ಇದೆ ಅಂತಂದರೆ ಸಂಡೇ ಇನ್ನೆಷ್ಟು ಜನ ಬರ್ಬೋದು ಅಂತ ಯೋಚನೆ ಮಾಡ್ತಾಯಿದ್ವಿ ನಾವು. ಸೊ ಇಲ್ಲಿ ಎಂಟರ್ ಆದ್ವಿ ಕೃಷಿ ಮೇಳಗೆ. ಅದೇನೋ ಅದ್ರೊಳಗಡೆ ಹೋಗ್ತಿದ್ದಂಗೆ ಒಂಥರ ಪೀಸ್ ಅನಿಸುತ್ತೆ, ಅಷ್ಟು ಗಾಳಿ, ಅಷ್ಟೊಂದು ಗ್ರೀನರಿ ಇರುತ್ತೆ. ನೋಡಿ ಇಲ್ಲಿ ಜನ, ಪಾರ್ಕಿಂಗ್ ಸಹ ಜಾಗ ಇಲ್ಲ, ಜನಗಳಿಗಿಂತ ಕಾರು ಬೈಕೇ ಜಾಸ್ತಿ ಇತ್ತು, ಅಷ್ಟು ಜನ ಇದ್ದರು. ಸೊ ವಿಡಿಯೋ ಫುಲ್ಲು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫುಲ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
Paul, Jacques, O, M, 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 Paul, Jacques, O, M, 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 Paul, Jacques, O, M, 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 Paul, Jacques, O, M, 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 M. Paul, Jacques, O, M, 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 Paul, Jacques, O, M, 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 Paul, Jacques, O, M, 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 Paul, Jacques, O, M, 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 M.
Je cherche un homme, un homme, un homme, un Pierre, un Paul, un Jacques, au Tom. Paul, un Jacques, au Tom, um, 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 Paul, un Jacques, au Tom, um, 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 Paul, un Jacques, au Tom, um, um, Paul, un Jacques, au Tom, um, um, um.